Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 33ರಲ್ಲಿ ಕಥೆಯನ್ನು ಮುಂದುವರಿಸೋಣ. ದಿವ್ಯಾ ಪ್ರೀತಿಸಿದ್ದು ಸಿದ್ಧಾರ್ಥ್ನನ್ನ. ಶಾಕ್ನಿಂದ ತಲೆ ತಿರುಗಿ ಮೈಂಡ್ ಬ್ಲಾಕ್ ಆಯಿತು ವಿಕ್ರಮ್ಗೆ. ಅಂದರೆ ಹಸೆಮಣೆಯ ಮೇಲೆ ಮದುವೆ ನಿಂತು ಹೋದ ಆ ಮದುವೆ ಹೆಣ್ಣು ಸಾಕ್ಷಿ ಅನ್ನ ಮಾತು. Oh my god, I can't believe it. ಇಷ್ಟು ದಿನಗಳಿಂದ ಈ ಸತ್ಯವನ್ನು ನಾನು ಹೇಗೆ ತಿಳಿದುಕೊಳ್ಳಲಿಲ್ಲ? ಸಾಕ್ಷಿಯನ್ನು ಮೊದಲು ಮದುವೆ ಮಾಡಿಕೊಳ್ಳುವವನು ಯಾಕೆ ಹೊರಟು ಹೋದನು? ಆ ರೀತಿ ಸಿಚುವೇಶನ್ನಲ್ಲಿ ಇಷ್ಟವಿಲ್ಲದೆ ಮದುವೆ ನಡೆದರೂ ಈಗ ಸಿದ್ಧಾರ್ಥ್ ಅಂದರೆ ಸಾಕ್ಷಿಗೆ ಪ್ರಾಣ. ಆತನನ್ನು ತುಂಬ ಪ್ರೀತಿಸುತ್ತಿದ್ದಾಳೆ. ಮತ್ತೆ ಸಿದ್ಧಾರ್ಥ್ ದಿವ್ಯಳನ್ನು ಪೂರ್ತಿಯಾಗಿ ಮರೆತು ಹೋಗಿ ಸಾಕ್ಷಿಯ ಜೊತೆ ಹ್ಯಾಪಿಯಾಗಿ ಇರ್ತಿದ್ದಾನ? ನೂರಾರು ಸಂದೇಹಗಳು ಅವನ ಮೈಂಡ್ನಲ್ಲಿ ಸುತ್ತುತ್ತಾ ಅವನಿಗೆ ಉಸಿರುಗಟ್ಟಿಸುತ್ತಿದ್ದರೆ ಎರಡೂ ಕೈಗಳಿಂದ ತಲೆ ಹಿಡಿದುಕೊಂಡನು. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ತಿಳಿದುಕೊಂಡರೆ ವಿನಃ ನನ್ನ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಯಾರನ್ನು ಕೇಳಬೇಕು? ಪ್ರಿಯಾ? ನೋ. ಆಕೆಗೆ ಸಾಕ್ಷಿ ಬಗ್ಗೆ ಮಾತ್ರ ಗೊತ್ತು. ಸುದೀಪ್? ಎಸ್. ಆ ಕಡೆ ಸಿದ್ಧಾರ್ಥ್ ಕಡೆಯಿಂದ, ಈ ಕಡೆ ದಿವ್ಯಾ ಕಡೆಯಿಂದ ಫುಲ್ ತಿಳಿದ ವ್ಯಕ್ತಿ ಆತ, ಆತನನ್ನೇ ಕೇಳಬೇಕು ಅಂತ ಅಂದುಕೊಂಡು ತಕ್ಷಣ ಸುದೀಪ್ಗೆ ಕಾಲ್ ಮಾಡಿದನು. ವಿಕ್ರಮ್ ನಂಬರ್ ನೋಡಿ, ಲೋ ವಿಕ್ರಮ್ ಕಾಲ್ ಮಾಡ್ತಿದ್ದಾನೆ ಕಣೋ, I think ಅವನಿಗೆ ನಿಮ್ಮ ಮೇಲೆ ಡೌಟ್ ಬಂದಿರಬಹುದು ಎಂದು ಸಿದ್ಧಾರ್ಥ್ ಜೊತೆ ಹೇಳುತ್ತಾ ಕಾಲ್ ಪಿಕ್ ಮಾಡಿದನು. ವಿಕ್ರಮ್ ಏನು ಹೇಳುತ್ತಾನೆ ಅಂತ ಸಿದ್ಧಾರ್ಥ್ ಸುದೀಪ್ ಕಡೆಗೆ ಆಸಕ್ತಿಯಾಗಿ ನೋಡುತ್ತಿದ್ದಾನೆ. ಹಾಯ್ ವಿಕ್ರಮ್. ಹಾಯ್ ಸುದೀಪ್, ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದು ವಿಕ್ರಮ್ ಬಾಯಿಂದ ಬಂದ ತಕ್ಷಣ ಸುದೀಪ್ ತುಟಿಗಳು ಹರಡಿದವು. ಆ ಮುಖ್ಯವಾದ ವಿಷಯ ನಿನ್ನ ಜೊತೆ ಡಿಸ್ಕಸ್ ಮಾಡುವುದಕ್ಕೆ I am also waiting ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಹೇಳು ವಿಕ್ರಮ್, ಯಾವ ವಿಷಯದ ಬಗ್ಗೆ ಎಂದು ಕೇಳಿದನು ಸುದೀಪ್. ಫೋನ್ನಲ್ಲಿ ಅಲ್ಲ, ಡೈರೆಕ್ಟಾಗಿ ಮಾತನಾಡಬೇಕು. ನಿನಗೆ ಯಾವಾಗ ಫ್ರೀ ಸಿಗುತ್ತದೆ? ಇವತ್ತು ಸಾಯಂಕಾಲ 6 ಗಂಟೆಗೆ ಮೀಟ್ ಆಗೋಣ, ನಮ್ಮ ಮನೆಯಲ್ಲೇ. ಲೊಕೇಶನ್ ಸೆಂಡ್ ಮಾಡ್ತೀನಿ, ಬಂದ್ಬಿಡು Vikram. Okay Sudeep, see you. Phone ಇಟ್ಟನು ವಿಕ್ರಮ್. ಫೋನ್ ಇಟ್ಟು ತನ್ನನ್ನೇ ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡಿದನು. ನಾವು ಎಕ್ಸ್ಪೆಕ್ಟ್ ಮಾಡಿದ್ದೆ ನಿಮ್ಮ ವಿಷಯದ ಬಗ್ಗೆ ಡಿಸ್ಕಸ್ ಮಾಡುವುದಕ್ಕೇನೆ. ಈ ವಿಷಯ ಆತನ ಜೊತೆ ಯಾವ ರೀತಿ ಡಿಸ್ಕಸ್ ಮಾಡಬೇಕು ಅಂತ ಆಲೋಚನೆ ಮಾಡುತ್ತಿದ್ದರೆ ಈಗ ತನ್ನಷ್ಟಕ್ಕೆ ತಾನೇ ಬರುತ್ತಿದ್ದಾನೆ. ಇನ್ನು ನೋಡ್ಕೋ ನನ್ನ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತದೆ ಅಂತ ಎಂದನು ನಗುತ್ತಾ. ಲೋ ಸುದೀಪ್, ನೀನು ಏನಾದರೂ ಮಾಡಿ ಅವರಿಬ್ಬರೂ ಒಂದಾಗುವ ಥರ ಮಾಡು. ದಿವ್ಯಳನ್ನು ನೋಡ್ತಿದ್ರೆ ತುಂಬ ದುಃಖ ಹಾಗೂ ಗಿಲ್ಟಿಯಾಗಿ ಇದೆ ನನಗೆ. She deserve happiness. ಆಕೆಯನ್ನು ಮೊದಲಿನಂತೆ ಹ್ಯಾಪಿಯಾಗಿ ನೋಡಬೇಕು ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಲೋ ಸಿದ್ದು, ದಿವ್ಯಾ ಬಗ್ಗೆ ಜಾಸ್ತಿ ಆಲೋಚನೆ ಮಾಡಬೇಡ ಅಂತ ಹೇಳ್ದೆ ಅಲ್ವಾ? ಆದರೂ ಅದೇ ರೀತಿ ಆಲೋಚನೆ ಮಾಡ್ತಿದೀಯಾ? ನೀನು ದಿವ್ಯಾ ವಿಷಯದಲ್ಲಿ ತುಂಬ ಜಾಸ್ತಿ ರಿಯಾಕ್ಟ್ ಆಗ್ತಿದೀಯಾ ಅಂತ ಅನ್ನಿಸುತ್ತಿದೆ ನನಗೆ ಎಂದು ಸುದೀಪ್ ಹೇಳುತ್ತಿದ್ದರೆ, ಸಿದ್ಧಾರ್ಥ್ ಸಣ್ಣಗೆ ನಕ್ಕು, ರಿಯಾಕ್ಟ್ ಆಗದೆ ಆಕೆ ದುಃಖ ಪಡುತ್ತಿದ್ದರೆ ನೋಡಿ ಸಂತೋಷ ಪಡು ಅಂತೀಯಾ?
ಅಥವಾ ನಾನು ಹ್ಯಾಪಿಯಾಗಿ ಇದ್ದೀನಿ ಅಲ್ವಾ, ಆಕೆ ಏನಾದರೆ ನನಗೇನು ಅಂತ ಮನಸ್ಸು ಇಲ್ಲದ ಕಲ್ಲು ಬಂಡೆಯ ಥರ ಸೆಲ್ಫಿಶ್ ಆಗಿ ಥಿಂಕ್ ಮಾಡು ಅಂತೀಯಾ? ಅದು ಆಗಲ್ಲ ಕಣೋ ಎಂದು ಸುದೀಪ್ ಹೇಳುತ್ತಿದ್ದರೆ, ಲೋ, ಮದುವೆಯಾದ ತಕ್ಷಣ ಪ್ರೀತಿಸಿದ ಹುಡುಗಿಯನ್ನು ಒಬ್ಬ ಶತ್ರುವಿನ ಥರ, ಬೇರೆ ವ್ಯಕ್ತಿಯ ಥರ ಟ್ರೀಟ್ ಮಾಡುವಂತಹ ಕಲ್ಲು ಹೃದಯ ಅಲ್ಲ ಕಣೋ ನನ್ನದು. ಅಂಡ್ ಆಕೆ ನನ್ನಿಂದಲೇ ಎಷ್ಟೋ ಪೈನ್ ಅನುಭವಿಸುತ್ತಿದ್ದಾಳೆ. ನನ್ನಿಂದಲೇ ಆಕೆಯ ಲೈಫ್ನಲ್ಲಿ ಸಂತೋಷ ಇಲ್ಲದಂತೆ ಆಗಿದೆ. ಆದರೂ ನನಗೇನು ಸಂಬಂಧ ಇಲ್ಲ ಅನ್ನುವ ಥರ ಇರು ಅಂತೀಯಾ? ಸುದೀಪ್ ಏನೂ ಮಾತನಾಡಲಾಗದೆ ಸೈಲೆಂಟಾಗಿ ಇದ್ದು ಬಿಟ್ಟನು. ಈಗ ದಿವ್ಯಾ ಮೇಲೆ ನನಗೆ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ಲ. ಆದರೆ ದಿವ್ಯಾ ನನ್ನಿಂದ ತನ್ನ ಲೈಫ್ನಲ್ಲಿ ಕಳೆದುಕೊಂಡ ಸಂತೋಷ ಮತ್ತೆ ಆಕೆಗೆ ಸಿಗಬೇಕು. ನಾನು ಬಯಸುವುದು ಅದು ಒಂದೇ. ಆಕೆ ದುಃಖ ಪಡುತ್ತಿದ್ದರೆ ಆ ದುಃಖಕ್ಕೆ ಕಾರಣವಾದ ನನಗೆ ಖಂಡಿತವಾಗಿ ನೋವಾಗುತ್ತದೆ. ಸೇಮ್ ವೇ ಆಕೆ ಹ್ಯಾಪಿಯಾಗಿ ಇದ್ದರೆ ಆಕೆಗಿಂತ ಜಾಸ್ತಿ ನಾನು ಹ್ಯಾಪಿಯಾಗಿ ಫೀಲ್ ಆಗ್ತೀನಿ. ಆಕೆಯ ಲೈಫ್ನೊಳಕ್ಕೆ ಆಕೆಯನ್ನು ಪ್ರೀತಿಸುವ ವ್ಯಕ್ತಿ ಬರಬೇಕು ಅಂತ, ಆ ಪ್ರೀತಿಯಿಂದ ದಿವ್ಯಾ ಜೀವನದಲ್ಲಿ ಸಂತೋಷ ಚಿಗುರಿಸಬೇಕು ಅಂತ ಬಯಸುತ್ತಿದ್ದೇನೆ. ಅದಕ್ಕೋಸ್ಕರ ತಾಪತ್ರಯ ಪಡುತ್ತಿದ್ದೇನೆ. ಅದು ತಪ್ಪಾ ಎಂದು ಕೇಳಿದನು ಸಿದ್ಧಾರ್ಥ್ ನೇರವಾಗಿ ನೋಡುತ್ತಾ. ಸಿದ್ದು, ನನಗೆ ನೀನೇನು ಅಂತ ಗೊತ್ತು. ಬಟ್ ನೀನು ದಿವ್ಯಾ ಬಗ್ಗೆ ಜಾಸ್ತಿ ಆಲೋಚನೆ ಮಾಡುವುದರಿಂದ ಸಾಕ್ಷಿ ಹಾಗೂ ನಿನ್ನ ಮಧ್ಯೆ ಡಿಫ್ರೆನ್ಸಸ್ ಬರುತ್ತೆ ಅಂತ ಸಣ್ಣ ಭಯ ಅಷ್ಟೇ ಎಂದನು ಸುದೀಪ್. ಸಿದ್ಧಾರ್ಥ್ ಸುದೀಪ್ ಭುಜದ ಸುತ್ತಲೂ ಕೈ ಹಾಕಿ, ಲೋ, ಎಷ್ಟು ಮರೆಯಬೇಕು ಅಂತ ಅಂದುಕೊಂಡರೂ ನಿಜವಾದ ಪ್ರೀತಿಯ ನೆನಪುಗಳು ನೆರಳಿನಂತೆ ಕಾಡುತ್ತಲೇ ಇರುತ್ತವೆ. ಸಂದರ್ಭಕ್ಕೆ ತಕ್ಕಂತೆ ಆಕೆ ನೆನಪು ಬಂದ ಮಾತ್ರಕ್ಕೆ, ಆಕೆಯ ಬಗ್ಗೆ ಆಲೋಚನೆ ಮಾಡಿದ ಮಾತ್ರಕ್ಕೆ ನನಗೆ ದಿವ್ಯಾ ಮೇಲೆ ಇನ್ನೂ ಪ್ರೀತಿ ಇದ್ದಂಗೆ ಅಲ್ಲ. ನನ್ನ ಮನಸ್ಸಿನಲ್ಲಿ ಸಾಕ್ಷಿ ಮಾತ್ರನೇ ಇದ್ದಾಳೆ. ಅವಳು ನನ್ನ ಪ್ರಾಣ ಕಣೋ. ನಮ್ಮ ಮಧ್ಯೆ ಯಾವುದೇ ರೀತಿಯ ಡಿಫ್ರೆನ್ಸಸ್ ಬರುವುದಿಲ್ಲ. You don't worry. ನಮ್ಮ ಬಗ್ಗೆ ಆಲೋಚನೆ ಮಾಡುವುದು ಬಿಟ್ಟು ವಿಕ್ರಮ್ ದಿವ್ಯಳನ್ನು ಯಾವ ರೀತಿ ಒಂದು ಮಾಡಬೇಕು ಅಂತ ಆಲೋಚನೆ ಮಾಡು. ಅವರಿಬ್ಬರನ್ನು ಒಂದು ಮಾಡುವ ಜವಾಬ್ದಾರಿ ನಿಂದೆ. ನನ್ನ ಕಡೆಯಿಂದ ಏನು ಬೇಕಾದರೂ ನಾನು ಮಾಡ್ತೀನಿ ಎಂದನು ಸ್ಮೈಲ್ ಕೊಡುತ್ತಾ. ತಪ್ಪದೆ ಮೈ ಹೂನಾ, you don't worry, ಎಲ್ಲ ನಾನು ನೋಡಿಕೊಳ್ಳುತ್ತೇನೆ ಎಂದು ನಗುತ್ತಾ ಹೇಳಿದನು ಸುದೀಪ್ ಸಿದ್ಧಾರ್ಥ್ ಕಡೆ ನೋಡುತ್ತಾ. ಡನ್ ಎಂದು ಸುದೀಪ್ ಕೈಗೆ ಹೈಪೈ ಕೊಟ್ಟು ಮಂಟಪದ ಹತ್ತಿರಕ್ಕೆ ನಡೆದರು. ಮದುವೆ ತಂತು ಮುಗಿದ ನಂತರ ಚೈತನ್ಯ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಹೊಸ ಜೋಡಿಗೆ ವಿಶ್ ಮಾಡಿ ಆಫೀಸಿಗೆ ಹೊರಟು ಹೋದರು ಸಿದ್ಧಾರ್ಥ್ರವರು. ಮದುವೆಯಿಂದ ಆಫೀಸಿಗೆ ಹೋಗದೆ ಸರಾಸರಿ ಮನೆಗೆ ಬಂದ ದಿವ್ಯಾ ಡೋರ್ ಲಾಕ್ ಮಾಡಿ ಫ್ರಸ್ಟ್ರೇಷನ್ನಿಂದ ಫೋನನ್ನು ಬೆಡ್ ಮೇಲೆ ಬಿಸಾಕಿದಳು. ವೈ ವೈ ದಿವ್ಯಾ, ಯಾಕೆ ಅವನನ್ನು ಫೇಸ್ ಮಾಡಲು ಆಗ್ತಿಲ್ಲ? ಅವನು ಎದುರು ಬಿದ್ದರೆ ಯಾಕೆ ಆ ರೀತಿ ಆಗೋಗ್ತಿದೀಯಾ? ಎಲ್ಲರೂ ನಿನ್ನ ಮೇಲೆ ಅನುಕಂಪ ತೋರಿಸುವ ಪರಿಸ್ಥಿತಿ ಯಾಕೆ ತಂದುಕೊಳ್ಳುತ್ತಿದ್ದೀಯಾ?
ತನ್ನ ಮೇಲೆ ತನಗೇ ವಿಪರೀತವಾದ ಕೋಪ ಬರುತ್ತಿದ್ದರೆ ಹುಚ್ಚು ಹಿಡಿದಂಗೆ ಅನ್ನಿಸಿ ಎರಡೂ ಕೈಗಳಿಂದ ತನ್ನ ಕೆನ್ನೆಗಳಿಗೆ ಟಪ ಟಪ ಎಂದು ಜೋರಾಗಿ 4-5 ಬಾರಿ ಒಡೆದುಕೊಂಡು ಅಳುತ್ತಾ ಬೆಡ್ ಮೇಲೆ ಬಿದ್ದಳು. 5 ನಿಮಿಷಗಳ ಕಾಲ ಮನಸ್ಫೂರ್ತಿಯಾಗಿ ಜೋರಾಗಿ ಅತ್ತು, ದಿವ್ಯಾ, ಇಷ್ಟು ವೀಕಾಗಿ ಇದ್ದರೆ ಬಿಸ್ನೆಸ್ ವುಮೆನ್ ಆಗಿ ಏಕೆ ಬೆಳೆಯುತ್ತೀಯೇ? ನಿನ್ನ ಎಮೋಷನ್ಸ್ ಅನ್ನು ಕಂಟ್ರೋಲ್ ಮಾಡಿಕೊಳ್ಳದೆ ಇರುವವಳು ಒಂದು ಕಂಪನಿಯನ್ನು ಹೇಗೆ ಕಂಟ್ರೋಲ್ ಮಾಡ್ತೀಯಾ? Be strong Divya, no emotions, no more tears. ಕಣ್ಣೀರು ಒರೆಸಿಕೊಂಡು ಎದ್ದು ಫೇಸ್ ವಾಶ್ ಮಾಡಿಕೊಂಡು ಮಿರರ್ ಮುಂದೆ ನಿಂತುಕೊಂಡಳು. ಜೋರಾಗಿ ಕೆನ್ನೆಗಳಿಗೆ ಒಡೆದುಕೊಂಡಿದ್ದರಿಂದ ತನ್ನ ಕೆನ್ನೆಗಳ ಮೇಲೆ ಕೆಂಪಗೆ ಬೆರಳಿನ ಗುರುತುಗಳು ಕ್ಲಿಯರ್ ಆಗಿ ಕಾಣಿಸುತ್ತಿದ್ದರೆ ಅದನ್ನು ಕವರ್ ಮಾಡಿಕೊಳ್ಳುವುದಕ್ಕೆ ಹೆವಿ ಮೇಕಪ್ ಹಾಕಿ ಕಣ್ಣುಗಳಿಗೆ ಕಾಡಿಗೆ, ತುಟಿಗಳಿಗೆ ಲಿಪ್ಸ್ಟಿಕ್ ಹಚ್ಚಿಕೊಂಡು ಮದುವೆಗೋಸ್ಕರ ತಾನು ಹಾಕಿಕೊಂಡ ಟ್ರೆಡಿಷನಲ್ ಅನಾರ್ಕಲಿ ಡ್ರೆಸ್ ಬಿಚ್ಚಿ formal maroon colour shirt and black trouser ಹಾಕಿಕೊಂಡು ಕೂದಲನ್ನು ಫ್ರೀಯಾಗಿ ಬಿಟ್ಬಿಟ್ಟಳು. ಉದ್ದನೆಯ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡು ಕಿಲ್ಲಿಂಗ್ ಸ್ಮೈಲ್ ಕೊಡುತ್ತಾ, ಪರ್ಫೆಕ್ಟ್, ಯಾವಾಗಲೂ ಇದೇ ರೀತಿ ನಗುತ್ತಾ ಇರಬೇಕು, you deserve it. ತನಗೆ ತಾನೇ ಧೈರ್ಯ ಹೇಳಿಕೊಂಡು ಫೋನ್ ತೆಗೆದುಕೊಂಡು ಹೈ ಹೀಲ್ ಶೂ ಹಾಕಿಕೊಂಡು ಸೂಪರ್ ಆಟಿಟ್ಯೂಡ್ನಿಂದ ಹೊರಗಡೆಗೆ ನಡೆದಳು ದಿವ್ಯಾ. ಇಂಪಾರ್ಟೆಂಟ್ ವರ್ಕ್ ಕಂಪ್ಲೀಟ್ ಮಾಡಿ ವಿಕ್ರಮ್ನನ್ನು ಮೀಟ್ ಮಾಡುವುದಕ್ಕೋಸ್ಕರ 5 ಗಂಟೆಗೆ ಮನೆಗೆ ಹೊರಟು ಹೋದನು ಸುದೀಪ್. ಸುದೀಪ್ ಮನೆ ಮುಂದೆ ಕಾರು ನಿಲ್ಲಿಸಿದನು ವಿಕ್ರಮ್. ಕಾರ್ ಸೌಂಡ್ ಕೇಳಿ ಹೊರಗಡೆಗೆ ಬಂದ ಸುದೀಪ್, welcome Vikram ಎಂದು ಆತನಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಒಳಗಡೆಗೆ ಕರೆದುಕೊಂಡು ಹೋದನು. ವಾಟರ್ ಬಾಟಲ್ ಜೊತೆ ಬಂದ ಶುಭ ಕಡೆ ನೋಡುತ್ತಾ, ಆಕೆ ನನ್ನ ಹೆಂಡತಿ ಶುಭ, ಶುಭ ಇವರು ವಿಕ್ರಮ್ ಎಂದು ಇಬ್ಬರನ್ನು ಒಬ್ಬರಿಗೊಬ್ಬರು ಪರಿಚಯ ಮಾಡಿದನು ಸುದೀಪ್. ಶುಭ ಕೊಟ್ಟ ಕಾಫಿ ಕುಡಿದು ಹೊರಗಡೆ ಗಾರ್ಡನ್ನಲ್ಲಿ ಇದ್ದ ಚೇರುಗಳಲ್ಲಿ ಎದುರು ಬದುರು ಕುಳಿತುಕೊಂಡಿದ್ದಾರೆ. ಹೇಳು ವಿಕ್ರಮ್, ಯಾವುದೋ ಮುಖ್ಯವಾದ ವಿಷಯ ಮಾತನಾಡಬೇಕು ಅಂದೆ, ಏನದು ಎಂದು ಕೇಳಿದನು ಸುದೀಪ್. ದಿವ್ಯಾ ಬಗ್ಗೆ ಕೆಲವೊಂದು ವಿಷಯಗಳು ತಿಳಿದುಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ಮೊದಲು ದಿವ್ಯಾಗೆ ನನಗೆ ಒಬ್ಬರನ್ನ ಕಂಡರೆ ಒಬ್ಬರಿಗೆ ಆಗುತ್ತಿರಲಿಲ್ಲ. ಅವಳಿಗೆ ಆಟಿಟ್ಯೂಡ್ ಜಾಸ್ತಿ ಅಂತ, ದುರಂಕಾರ ಅಂತ ನಾನು ಅವಳ ಜೊತೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಇನ್ಫ್ಯಾಕ್ಟ್ ದಿವ್ಯಾ ಸಹ ನನ್ನನ್ನು ಅದೇ ರೀತಿ ಟ್ರೀಟ್ ಮಾಡ್ತಿದ್ಲು. ಬಟ್ ಆಗ ನಾನು ನೋಡಿದ ದಿವ್ಯಾಗೆ ಈಗ ನೋಡುತ್ತಿರುವ ದಿವ್ಯಾಗೆ ತುಂಬ ವ್ಯತ್ಯಾಸ ಇದೆ. ಹೊರನೋಟಕ್ಕೆ ನಗು ನಟಿಸುತ್ತಿದ್ದರೂ ಮನಸ್ಸಿನಲ್ಲಿ ಬೆಟ್ಟದಷ್ಟು ದುಃಖವನ್ನು ಹೊರುತ್ತಿದ್ದಾಳೆ ಎಂದು ವಿಕ್ರಮ್ ಹೇಳುತ್ತಿದ್ದರೆ ಶ್ರದ್ಧೆಯಿಂದ ಕೇಳುತ್ತಿದ್ದಾನೆ ಸುದೀಪ್. ಆ ದುಃಖಕ್ಕೆ ಕಾರಣ ಏನು ಅಂತ ಆಕೆ ನನಗೆ ಓಪನ್ ಆಗಿ ಹೇಳಿದ್ಲು. ಲವ್ ಫೈಲ್ಯೂರ್ ಅಂತ. ತಾನು ಪ್ರೀತಿಸಿದವನು ಅಂದುಕೊಳ್ಳದ ಪರಿಸ್ಥಿತಿಗಳಲ್ಲಿ ಬೇರೆ ಹುಡುಗಿಯನ್ನು ಮದುವೆ ಮಾಡಿಕೊಂಡನು ಅಂತ. ಆದರೆ ಆ ಹುಡುಗ ಯಾರು ಅಂತ ಆಗ ನಾನು ಕೇಳಲಿಲ್ಲ, ಆಕೇನು ನನಗೆ ಹೇಳಲಿಲ್ಲ. ಬಟ್ ಇವತ್ತು ನನಗೆ ಅರ್ಥವಾದ ವಿಷಯ ಏನೆಂದರೆ ದಿವ್ಯಾ ಪ್ರೀತಿಸಿದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಸಿದ್ಧಾರ್ಥ್ ಅಂತ.
ಅದು ನಿಜಾನೇನಾ ಎಂದು ಕೇಳಿದನು ವಿಕ್ರಮ್ ನೇರವಾಗಿ ನೋಡುತ್ತಾ. ಈ ಕ್ವಶನ್ ಕೇಳುತ್ತಾನೆ ಎಂದು ಮೊದಲೇ ಊಹಿಸಿದ ಸುದೀಪ್ ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ ನೋಡುತ್ತಾ, ಎಸ್, ನೀವು ಅಂದುಕೊಂಡಿದ್ದು ನಿಜಾನೇ, ದಿವ್ಯಾ ಪ್ರೀತಿಸಿದ್ದು ಸಿದ್ಧಾರ್ಥನನ್ನೇ ಎಂದನು. ವಿಕ್ರಮ್ ನಂಬಲಾರದ ಥರ ನೋಡುತ್ತಾ, ಇಷ್ಟಕ್ಕೂ ಅವರ ಜೀವನಗಳಲ್ಲಿ ಏನು ನಡೆಯಿತು, ಈಗ ಏನು ನಡೆಯುತ್ತಿದೆ, ನನಗೆ ಎಲ್ಲ ಗೊತ್ತಾಗಬೇಕು. ಇದು ಅವರ ಪರ್ಸನಲ್ ಆಗಿರಬಹುದು, ಬಟ್ ಆ ಕಡೆ ದಿವ್ಯಾ, ಈ ಕಡೆ ಸಾಕ್ಷಿ, ಇಬ್ಬರೂ ನನಗೆ ಇಂಪಾರ್ಟೆಂಟ್. ಒಬ್ಬರು ರಿಲೇಟಿವ್ ಆದರೆ ಮತ್ತೊಬ್ಬರು ಬೆಸ್ಟ್ ಫ್ರೆಂಡ್. ಅವರಿಬ್ಬರಲ್ಲಿ ಯಾರು ದುಃಖಪಟ್ಟರೂ I can't take it. And Divya ನೋವನ್ನು ಹೋಗಲಾಡಿಸುವ ಜವಾಬ್ದಾರಿ ಕೂಡ ನನಗಿದೆ. ಸೊ ಪ್ಲೀಸ್ ಎಂದನು ವಿಕ್ರಮ್. ವಿಕ್ರಮ್ ಮಾತುಗಳಿಗೆ ಸಣ್ಣಗೆ ಸ್ಮೈಲ್ ಕೊಟ್ಟು ತಪ್ಪದೇ ಹೇಳ್ತೀನಿ ಎಂದು ಹೇಳಲು ಪ್ರಾರಂಭಿಸಿದನು ಸುದೀಪ್. ವಿಜಯ್ ಮದುವೆ ಮಾಡಿಕೊಳ್ಳದೆ ಹೊರಟು ಹೋಗಿದ್ದು, ದಿಕ್ಕು ತೋಚದ ಪರಿಸ್ಥಿತಿಯಲ್ಲಿದ್ದ ಸಾಕ್ಷಿ ಕೊರಳಿಗೆ ಸಿದ್ಧಾರ್ಥ್ ತಂದೆಯ ಬಲವಂತದಿಂದ ಯಾವ ಪರಿಸ್ಥಿತಿಗಳಲ್ಲಿ ತಾಳಿ ಕಟ್ಟಿದನೋ ಅಂತ ಹೇಳುತ್ತಾ ಹೋಗುತ್ತಿದ್ದರೆ ವಿಕ್ರಮ್ ಶಾಕಿಂಗ್ ಆಗಿ ನೋಡುತ್ತಿದ್ದಾನೆ. ಒಂದು ದಿನದಲ್ಲೇ ಅವರ ಲೈಫುಲ್ ತಲೆಕೆಳಗಾಗಿ ಬಿಟ್ಟಿತು. ಈ ಮದುವೆಯಿಂದ ಸಿದ್ಧಾರ್ಥ್ ಸಾಕ್ಷಿ ಇಬ್ಬರೂ ತುಂಬಾ ಸಫರಾದರು. ಒಬ್ಬರನ್ನು ಪ್ರೀತಿಸಿ ಮತ್ತೊಬ್ಬರನ್ನು ಮದುವೆ ಮಾಡಿಕೊಳ್ಳುವುದು ಎಷ್ಟು ಕಷ್ಟವಾಗಿ ಇರುತ್ತದೆ ಅಂತ ಆ ದುಃಖವನ್ನು ಅನುಭವಿಸಿದವರಿಗೆ ಗೊತ್ತಾಗುತ್ತದೆ. ಸಾಕ್ಷಿಯನ್ನು ಹೆಂಡತಿಯಾಗಿ ಸ್ವೀಕರಿಸಲಾಗದೆ, ದಿವ್ಯಳನ್ನು ಮರೆಯಲಾಗದೆ ತುಂಬಾ ಸಫರಾದನು ಸಿದ್ಧಾರ್ಥ್. ಆದರೆ ಮದುವೆಗೆ ಬೆಲೆ ಕೊಟ್ಟು ದಿವ್ಯಳನ್ನು ಮರೆಯಬೇಕೆಂದು ಡಿಸೈಡ್ ಆದನು. ದಿವ್ಯಾ USನಿಂದ ಬಂದಾಗ ನಿಜ ಹೇಳಿ ಯಾವ ಪರಿಸ್ಥಿತಿಗಳಲ್ಲಿ ಮಾಡಿಕೊಳ್ಳಬೇಕಾಯಿತು ಅಂತ ವಿವರಿಸಿ ಹೇಳಿ ಮೂವ್ ಆನ್ ಆಗುವಂತೆ ರಿಕ್ವೆಸ್ಟ್ ಮಾಡಿದನು ಸಿದ್ಧಾರ್ಥ್. ಅದನ್ನು ಕೇಳಿ ದಿವ್ಯಳಿಂದ ತಡೆದುಕೊಳ್ಳಲಾಗಲಿಲ್ಲ. ಸುಮಾರು 3 ತಿಂಗಳ ಕಾಲ 3 ಜನ ತುಂಬಾ ನರಕ ಅನುಭವಿಸಿದರು. ಮದುವೆ ಬಂಧಕ್ಕೆ ಬೆಲೆ ಕೊಟ್ಟು ಸಿದ್ಧಾರ್ಥ್ ಸಾಕ್ಷಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತಿರುವ ಸಮಯದಲ್ಲೇ ಸಿದ್ಧಾರ್ಥ್ ತಾಯಿಯಿಂದ ಇಬ್ಬರು ಡೈವರ್ಸ್ ತನಕ ಹೋದರು. ಏನು ಡೈವರ್ಸಾ? ನಂಬಲಾರದಂತೆ ನೋಡಿದನು ವಿಕ್ರಮ್. ಹೌದು, ಇನ್ನೊಂದು ವಾರ ಆಗಿದ್ರೆ ಡೈವರ್ಸಿಂದ ಅವರ ಸಂಬಂಧ ಮುರಿದು ಬೀಳುತ್ತಿತ್ತು. ಆದರೆ ಕರೆಕ್ಟ್ ಟೈಮ್ನಲ್ಲಿ ನೀನೇ ಅವರ ಸಂಬಂಧಕ್ಕೆ ಜೀವ ಕೊಟ್ಟು ಬದುಕಿಸಿದೆ. ನಾನೇನ್ ಮಾಡ್ದೆ? ಅರ್ಥವಾಗದಂತೆ ಕೇಳಿದನು ವಿಕ್ರಮ್. ಅವತ್ತು ಸಿದ್ಧಾರ್ಥನ ತಾಯಿ ಸಾಕ್ಷಿಯನ್ನು ಬೆದರಿಸಿದಳು ಅಂತ ಹೇಳ್ದೆ ಅಲ್ವಾ? ಅದರಿಂದಲೇ ಸಿದ್ಧಾರ್ಥ್ ಸಾಕ್ಷಿ ಲೈಫ್ ಟರ್ನ್ ಆಯಿತು. ಆಗ ಅರ್ಥವಾಯಿತು ಸಿದ್ಧಾರ್ಥ್ಗೆ, ತನ್ನ ತಾಯಿಯ ಬೆದರಿಕೆಗಳಿಂದಲೇ ಸಾಕ್ಷಿ ಡೈವರ್ಸ್ ಕೇಳಿದಳು ಅಂತ. ತಕ್ಷಣ ಡೈವರ್ಸ್ ಕ್ಯಾನ್ಸಲ್ ಮಾಡಿಕೊಂಡು ಅವರ ಹೊಸ ಜೀವನವನ್ನು ರೀಸ್ಟಾರ್ಟ್ ಮಾಡಿದರು. ಅವರಿಬ್ಬರು ಹೀಗೆ ಒಟ್ಟಾಗಿ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನೀನೇ. ಸುದೀಪ್ ಮಾತುಗಳಿಗೆ ನಿಜಾನ? ನನ್ನಿಂದ ಅವರಿಬ್ಬರು ಒಂದಾದರ? ಆಶ್ಚರ್ಯ ಆನಂದದಿಂದ ವಿಕ್ರಮ್ ಮುಖ ಹೊಳೆಯಿತು. ಸುದೀಪ್ ವಿಕ್ರಮ್ ಕೈಗಳು ಹಿಡಿದುಕೊಂಡು, ಹೌದು ವಿಕ್ರಮ್, ಈ ವಿಷಯದಲ್ಲಿ ನಿನಗೇ ಗೊತ್ತಿಲ್ಲದೆ ಇಬ್ಬರ ಜೀವನಗಳನ್ನು ಉಳಿಸಿದೆ ಎಂದನು ಕೃತಜ್ಞತೆಯಿಂದ ನೋಡುತ್ತಾ.
ವಿಕ್ರಮ್ ಸಣ್ಣಗೆ ಸ್ಮೈಲ್ ಕೊಟ್ಟನು. ವಿಜಯ್ ಎಲ್ಲಿಗೆ ಹೋದನೋ ಗೊತ್ತಿಲ್ಲ. ಇಲ್ಲಿಯ ತನಕ ಅವನ ಬಗ್ಗೆ ಏನೂ ಗೊತ್ತಾಗಲಿಲ್ಲ. ಸಾಕ್ಷಿ ಸಿದ್ಧಾರ್ಥ್ ಗತವನ್ನು ಮರೆತು ಹೋಗಿ ಈಗ ಹ್ಯಾಪಿಯಾಗಿ ಇದ್ದಾರೆ. ಆದರೆ ದಿವ್ಯಾ ಬಗ್ಗೆನೇ ನನ್ನ ದುಃಖವೆಲ್ಲ. ಅವಳು ಕಂಡ ಕನಸುಗಳೆಲ್ಲ ತನ್ನ ಪ್ರಮೇಯವಿಲ್ಲದೆ ನುಚ್ಚು ನೂರಾಗಿದ್ದರಿಂದ ಅವಳ ಮನಸ್ಸಿಗೆ ತುಂಬಾ ನೋವಾಗಿದೆ. ಕಾಡುತ್ತಿರುವ ಆ ಕಹಿ ನೆನಪುಗಳಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ. ದಿವ್ಯಾ ಕುಡಿದು ಬಿದ್ದೋಗಿದ್ದು, ತನ್ನ ಗತವನ್ನು ನೆನೆದುಕೊಂಡು ದುಃಖ ಪಡುವುದು ಎಲ್ಲ ನೆನಪಿಗೆ ಬಂದು ದುಃಖದಿಂದ ನೋಡುತ್ತಿದ್ದಾನೆ ವಿಕ್ರಮ್. ತನ್ನ ಮನಸ್ಸಿಗೆ ಆಗಿರುವ ಗಾಯವನ್ನು ವಾಸಿ ಮಾಡುವುದು ಏನು ಗೊತ್ತಾ ಎಂದು ಕೇಳಿದನು ವಿಕ್ರಮ್ ಕಡೆ ನೋಡುತ್ತಾ. ಏನು ಸುದೀಪ್? ಪ್ರೀತಿ ಎಂದನು. ವಿಕ್ರಮ್ ಹಾಗೇ ನೋಡುತ್ತಿದ್ದರೆ, ಎಸ್, ತನ್ನ ಗಾಯವನ್ನು ವಾಸಿ ಮಾಡುವ ಶಕ್ತಿ ಪ್ರೀತಿಗೆ ಮಾತ್ರ ಇದೆ. ಸಾಕ್ಷಿ ಬೇಗ ಮೂವ್ ಆನ್ ಆಗುವುದಕ್ಕೆ ಕಾರಣ ಒಂದು, ವಿಜಯ್ ತನ್ನನ್ನು ಮೋಸ ಮಾಡಿ ಹೊರಟು ಹೋಗಿದ್ದಾನೆ ಎನ್ನುವ ಭಾವನೆ ತನ್ನಲ್ಲಿ ಇರುವುದು, ಮತ್ತೊಂದು ಸಿದ್ಧಾರ್ಥ್ ಪ್ರೀತಿ. ಈ ಎರಡೂ ರೀಸನ್ಸ್ನಿಂದ ಸಾಕ್ಷಿ ಗತವನ್ನು ಮರೆತು ಹ್ಯಾಪಿಯಾಗಿ ಇದ್ದಾಳೆ. ಆದರೆ ದಿವ್ಯಾ ಪರಿಸ್ಥಿತಿ ಕಂಪ್ಲೀಟ್ಲಿ ಡಿಫ್ರೆಂಟ್. ಇಲ್ಲಿ ಸಿದ್ಧಾರ್ಥ್ ಆಕೆಗೆ ಮೋಸ ಮಾಡಲಿಲ್ಲ, ಪ್ರೀತಿ ಇದ್ದರೂ ಕೂಡ ದೂರ ಆದನು. ಅಂಡ್ ಆಕೆಗೆ ಪ್ರೀತಿಯನ್ನು ಹಂಚುವವರು ಇನ್ನೂ ಆಕೆಯ ಲೈಫ್ನೊಳಕ್ಕೆ ಬರಲಿಲ್ಲ. ಆದ್ದರಿಂದಲೇ ಆಕೆ ಗತವನ್ನು ಮರೆತು ಹ್ಯಾಪಿಯಾಗಿ ಇರಲು ಸಾಧ್ಯವಾಗುತ್ತಿಲ್ಲ. ಸುದೀಪ್ ಮಾತುಗಳಿಗೆ ಆಲೋಚನೆಯಲ್ಲಿ ಬಿದ್ದನು ವಿಕ್ರಮ್. ವಿಕ್ರಮ್ ಮುಖದಲ್ಲಿನ ಭಾವನೆಗಳನ್ನು ಗಮನಿಸುತ್ತಾ, ದಿವ್ಯಾ ಲೈಫ್ನೊಳಕ್ಕೆ ಆಕೆಯನ್ನು ಪ್ರೀತಿಸುವ ವ್ಯಕ್ತಿ ಬಂದರೆ ಆ ವ್ಯಕ್ತಿಯ ಪ್ರೀತಿಯಿಂದ ಆಕೆಯಲ್ಲಿ ಖಂಡಿತವಾಗಿ ಬದಲಾವಣೆ ಬರುತ್ತದೆ. ಆಕೆಯ ಲೈಫ್ ಸಂತೋಷವಾಗಿ ಬದಲಾಗುತ್ತದೆ. ವಿಕ್ರಮ್ನನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಅವನಿಗೆ ಅರ್ಥವಾಗುವ ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಹೇಳಿದನು ಸುದೀಪ್. ಕೆಲವು ಕ್ಷಣಗಳ ಮೌನದ ನಂತರ ವಿಕ್ರಮ್, ಹೌದು ಸುದೀಪ್, ನೀನು ಹೇಳಿದ್ದು ಕರೆಕ್ಟ್. ಪ್ರೀತಿಯಿಂದ ಮನಸ್ಸಿಗೆ ಆದ ಗಾಯವನ್ನು ಪ್ರೀತಿಯಿಂದಲೇ ವಾಸಿ ಮಾಡಲು ಆಗುತ್ತದೆ ಎಂದನು ಆಲೋಚನೆ ಮಾಡುತ್ತಾ. ಆ ಮಾತುಗಳಿಗೆ ಸುದೀಪ್ ಸಣ್ಣಗೆ ಸ್ಮೈಲ್ ಕೊಟ್ಟು, ದಿವ್ಯಾ ಬಗ್ಗೆ ನೀನು ಇಷ್ಟೊಂದು ಆಲೋಚನೆ ಮಾಡುತ್ತಿರುವುದಕ್ಕೆ I am really happy Vikram. ಆಕೆ ಮೂವ್ ಆನ್ ಆಗಿ ಬಿಸ್ನೆಸ್ ಕಡೆ ಈಗೀಗ ಹೆಜ್ಜೆಗಳು ಹಾಕುತ್ತಿದ್ದಾಳೆ. ಆಕೆಗೆ ನೀನು ಸಪೋರ್ಟ್ ಮಾಡುತ್ತಿರುವುದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ. ಈ ಸಮಯದಲ್ಲಿ ಆಕೆಯನ್ನು ಧೈರ್ಯವಾಗಿ ಮುಂದಕ್ಕೆ ನಡೆಸುವ ವ್ಯಕ್ತಿ ಆಕೆಯ ಜೊತೆಗಿರುವುದು ತುಂಬಾ ಅವಶ್ಯಕ ಎಂದನು ಸುದೀಪ್. ದಿವ್ಯಾ ಅಂದುಕೊಂಡಿದ್ದು ಸಾಧಿಸಬೇಕು. ಆಕೆಯ ಲೈಫ್ ಮತ್ತೆ ಮೊದಲಿನಂತೆ ಹ್ಯಾಪಿಯಾಗಿ ಬದಲಾಗಬೇಕು. ದಿವ್ಯಾಗೆ ನನ್ನ ಸಪೋರ್ಟ್ ಯಾವತ್ತಿಗೂ ಇರುತ್ತದೆ. ಅದಕ್ಕೋಸ್ಕರ ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ನಾನು ಮಾಡ್ತೀನಿ ಎಂದು ವಿಕ್ರಮ್ ಹೇಳುತ್ತಿದ್ದರೆ ಸಂತೋಷದಿಂದ ನೋಡುತ್ತಾ, ತುಂಬ thanks Vikram. ತನ್ನಿಂದಲೇ ದಿವ್ಯಾ ಪರಿಸ್ಥಿತಿ ಈ ರೀತಿ ಇದೆ ಅಂತ ಸಿದ್ಧಾರ್ಥ್ ಸಹ ತುಂಬ ಗಿಲ್ಟಿಯಾಗಿ ಫೀಲ್ ಆಗಿ ವರಿಯಾಗುತ್ತಿದ್ದಾನೆ. ನಾವೆಲ್ಲ ಸೇರಿ ದಿವ್ಯಾಳಲ್ಲಿ ಬದಲಾವಣೆ ತೆಗೆದುಕೊಂಡು ಬರಬೇಕು ಎಂದನು. ತಪ್ಪದೆ Sudeep, thanks for sharing everything ಎಂದು ಚೇರ್ ಮೇಲಿಂದ ಎದ್ದರೆ ದಿವ್ಯಾ ಬಗ್ಗೆ ಇಷ್ಟೊಂದು ಆಲೋಚನೆ ಮಾಡುತ್ತಿರುವುದಕ್ಕೆ ನಾನೇ ನಿನಗೆ thanks ಹೇಳಬೇಕು. ಸುದೀಪ್ ನಗುತ್ತಾ ವಿಕ್ರಮ್ನನ್ನು ಹಗ್ ಮಾಡಿಕೊಂಡನು. ಬಾಯ್ ಸುದೀಪ್, ಇನ್ನು ನಾನು ಹೊರಡುತ್ತೇನೆ ಎಂದನು ವಿಕ್ರಮ್. ಆಗ್ಲೇನಾ, ಡಿನ್ನರ್ ಮಾಡಿ ಹೋಗು ಎಂದು ಸುದೀಪ್ ಹೇಳಿದ್ದರಿಂದ ದಿವ್ಯಾಳನ್ನು ಡಿನ್ನರ್ಗೆ ಕರೆದುಕೊಂಡು ಹೋಗ್ತೀನಿ ಎಂದು ವಿಕ್ರಮ್ ಕ್ಯೂಟಾಗಿ ಹೇಳಿದ ಮಾತುಗಳಿಗೆ ಸುದೀಪ್ ಸ್ವೀಟಾಗಿ ನಗುತ್ತಾ ಹಾಗಾದರೆ ಓಕೆ ಎಂದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.